ಮಾಜಿ ಸಂಸದರಾಗಿರ್ತಕ್ಕಂಥ ರಮೇಶ್ ಕತ್ತಿಯವರ, ಮಾಜಿ ಸಚಿವರಾದ ಎ ಬಿ ಪಾಟೀಲರ, ಶಾಸಕರಾದ ನಿಖಿಲ್ ಕತ್ತಿಯವರ ನೇತೃತ್ವದೊಳಗೆ ವಿದ್ಯುತ್ ಸಹಕಾರಿ ಸಂಘಕ್ಕೆ ಹದಿನೈದು ಜನ ಆಯ್ಕೆಯಾಗಿರುವುದು ನಿಜಕ್ಕೂ ಕೂಡ ಅಭಿನಂದನೀಯ. ಒಂದು ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ಅಧಿಕಾರ ಅನ್ನೋದೇನಿದೆಯಲ್ಲ, ಈ ಅಧಿಕಾರ ಅನ್ನೋದು ಒಂದು ಅವಕಾಶ. ಈ ಅವಕಾಶವನ್ನ ಸದ್ಬಳಕೆ ಮಾಡಿಕೊಂಡು ಜನರ ಸೇವೆಗಾಗಿ ಇವರೆಲ್ಲರೂ ಕೂಡ ಶ್ರಮಿಸಬೇಕು. ಬಹಳಷ್ಟು ಪರಿಶ್ರಮದ ಫಲದಿಂದ ನೀವೆಲ್ಲರೂ ಕೂಡ ಆರಿಸಿ ಬಂದಿದ್ದೀರಿ. ಜನರ ನಾಡಿ ಮಿಡಿತವನ್ನ ತಿಳಿದು ಅವರಿಗೆ ಬೇಕಾಗಿರುವಂತಹ ಅನುಕೂಲಗಳನ್ನ ನೀವು ಮಾಡಿಕೊಡಿ. ಒಳ್ಳೇದಾಗ್ಲಿ. ಆರಿಸಿ ಬಂದಿರತಕ್ಕಂಥ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಗುರುಶಾಂತೇಶ್ವರನ ಅನುಗ್ರಹ ಸದಾ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸ್ತಾ ಇದ್ದೇನೆ.